ಇವತ್ತು ಕೇಂದ್ರ ಚುನಾವಣಾ ಆಯೋಗ ಈಶಾನ್ಯ ಪದವೀಧರ ಮತಕ್ಷೇತ್ರಕ್ಕೆ ನೋಟಿಫಿಕೇಶನ್ ಮಾಡಿಬಿಟ್ಟು ಏನು ಮೊದಲನೇ ಹಂತದ ಕರಡು ಪ್ರತಿಯನ್ನು ತಯಾರು ಮಾಡಿತು. ಈ ಮೊದಲನೇ ಹಂತದ ಕರಡು ಪ್ರತಿ ತಯಾರು ಮಾಡಿದ ಕೂಡಲೇ ಇವತ್ತು ಚುನಾವಣಾ ಆಯೋಗ, ಜಿಲ್ಲಾ ಅಧಿಕಾರಿಗಳು, ಈ ಭಾಗದ 7 ಜಿಲ್ಲೆಯ ಜಿಲ್ಲಾಧಿಕಾರಿಗಳು, ಈ ಭಾಗದ ಏನು ಪ್ರಾದೇಶಿಕ ಆಯುಕ್ತರು, ಚುನಾವಣಾ ಏನು ಇವತ್ತು ಚುನಾವಣಾ ಅಧಿಕಾರಿಗಳು, ಮುಖ್ಯ ಚುನಾವಣಾ ಅಧಿಕಾರಿಗಳಾಗಿರ್ತಾರೆ, ಇವರೆಲ್ಲರೂ ಕೂಡ ಇವತ್ತು ಕೈ ತೊಳ್ಕೊಂಡು ಸಂತೋಷದಿಂದ ಹಾಯಾಗಿರುವುದು ಇವತ್ತು ವಿಷಾದಕರ ಸಂಗತಿ. ಯಾಕಂದರೆ ಇವತ್ತು ಏನು ಇಡೀ ಹೈದರಾಬಾದ್ ಕರ್ನಾಟಕದ 7 ಜಿಲ್ಲೆಗಳಲ್ಲಿ ನಾವು ಸರಿಸುಮಾರು ನೋಡಿದಾಗ 20 ಲಕ್ಷಕ್ಕೂ ಅಧಿಕ ಜನರು ಪದವೀಧರರಿದ್ದಾರೆ. ಆದರೆ ಇವತ್ತು ಎನ್ರೋಲ್ಮೆಂಟ್ ಆದಾಗ ಇವತ್ತು ಏನು ಎನ್ರೋಲ್ಮೆಂಟ್ ಮತದಾರ ನೋಂದಣಿ ಏನಾಗ್ತಾ ಇದೆ ಅಂದರೆ 1,40,000, 1,50,000. ಇದನ್ನೇ ಇವರು ದೊಡ್ಡದಾದಂಥ ಸಾಧನೆ ಮಾಡಿದ್ದೀವಿ ಅಂಥೇಳಿ ಇವತ್ತು ಬೀಗ್ತಾ ಇರೋದು ಇವತ್ತು ಭಾಳ ನೋವಿನ ಸಂಗತಿ. ಇವರಿಗೆ ಇವತ್ತು ಚುನಾವಣಾ ಆಯೋಗಕ್ಕೆ ಇವತ್ತು ಜನಪರವಾದಂಥ ಕಾಳಜಿ ಇದ್ದರೆ, ಇಡೀ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಉಳಿಸಬೇಕಾದ್ರೆ ಇವತ್ತು ನಮ್ಮ ಪದವೀಧರ ವಿದ್ಯಾರ್ಥಿಗಳು, ಪದವೀಧರ ಸರ್ಕಾರಿ ನೌಕರರು, ಪದವೀಧರ ವಯೋನಿವೃತ್ತರು ಇವರೆಲ್ಲರೂ ಕೂಡ ಇವತ್ತು ಚುನಾವಣೆಯಲ್ಲಿ ಪಾರ್ಟಿಸಿಪೇಟ್ ಮಾಡಬೇಕಾಗತ್ತೆ. ಇವರು ಪಾರ್ಟಿಸಿಪೇಟ್ ಮಾಡಬೇಕಾದ್ರೆ ಇವತ್ತು ಮತದಾರರ ನೋಂದಣಿ ಕಾರ್ಯಕ್ರಮಗಳ ನಿರಂತರವಾಗಿ ಸಕ್ರಿಯವಾಗಿ ಆಗಬೇಕಾಗುತ್ತೆ. ಆ ಕಾರಣಕ್ಕಾಗಿ ಇವತ್ತು ನಾವು ಪ್ರಾದೇಶಿಕ ಆಯುಕ್ತರಿಗೆ ಆಗ್ರಹವನ್ನು ಮಾಡ್ತಾ ಇದ್ದೀವಿ, ಚುನಾವಣಾ ಆಯೋಗಕ್ಕೆ ಆಗ್ರಹವನ್ನು ಮಾಡ್ತಾ ಇದ್ದೀವಿ. ನೀವು ಈಗಲಾದರೂ ಎಚ್ಚೆತ್ಕೊಳ್ಬೇಕು. ಎಚ್ಚೆತ್ಕೊಂಡು ಇವತ್ತು ಪ್ರಜಾಪ್ರಭುತ್ವವನ್ನು ಉಳಿಸುವ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು. ಯಾವಾಗಂದ್ರೆ ಇವತ್ತು ನೀವೇನು ಇವತ್ತು ಮೊದಲನೇ ಹಂತದ ಕರಡು ಪ್ರತಿಯನ್ನು ತಯಾರು ಮಾಡಿಬಿಟ್ಟು ಇವತ್ತು ನಾವು ದೊಡ್ಡ ಸಾಧನೆಯನ್ನು ಮಾಡಿದ್ದೀವಿ ಅಂತ ಹೇಳ್ತಾ ಇದ್ದೀರಾ. ಇದು ತುಂಬ ತುಂಬ ಕೆಟ್ಟ ಪರಿಸ್ಥಿತಿಯಲ್ಲಿದ್ದೀವಿ ನಾವು. ಯಾಕಂದರೆ ಇವತ್ತು ಮಿನಿಮಮ್ 5 ಲಕ್ಷ ಆದರೂ ಎನ್ರೋಲ್ಮೆಂಟ್ ಆಗಬೇಕಾಗಿತ್ತು. 5 ಲಕ್ಷ ಜನ ಇವತ್ತು ಸಕ್ರಿಯವಾಗಿ ಚುನಾವಣೆಯಲ್ಲಿ ಭಾಗಿಯಾಗಬೇಕು. ಯಾಕಂದರೆ ಇವತ್ತು ಪದವೀಧರರು ಅಂದರೆ ಇವತ್ತು ದೇಶದ ಶಕ್ತಿ ಇದ್ದವರು. ಇವರು ದೇಶಕ್ಕಾಗಿ ಇವತ್ತು ಒಂದು ಒಳ್ಳೆಯ ವಿಚಾರಗಳನ್ನು ಇಟ್ಕೊಂಡು ಇವತ್ತು ಪದವೀಧರರು ಏನೋ ಕೊಡುಗೆ ಕೊಡುವ ಉದ್ದೇಶದಿಂದ ಇವತ್ತು ಪದವಿಗಳನ್ನು ಮುಗಿಸ್ಬಿಟ್ಟು ಇವತ್ತು ಮುಂಬೈ, ಪುನಾ, ಬೆಂಗಳೂರು, ದಿಲ್ಲಿಗಳಲ್ಲಿ ಇವತ್ತು ವಲಸೆ ಹೋಗಿ ಅಲ್ಲಿ ಕೂಲಿ ಕಾರ್ಮಿಕರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅಂಥವ್ರೆಲ್ಲರನ್ನು ಇವತ್ತು ಚುನಾವಣೆಯಲ್ಲಿ ಇವತ್ತು ಸಮಾಜಮುಖಿಯಾಗಿ ತರಬೇಕು, ಚುನಾವಣೆಯಲ್ಲಿ ಪಾರ್ಟಿಸಿಪೇಟ್ಗಳನ್ನು ಮಾಡಿಸ್ಬೇಕು. ಇವತ್ತು ಇವ್ರದ್ದು ಎಲ್ಲರದು ಕೂಡ ಮತದಾರರ ನೋಂದಣಿ ಪ್ರಕ್ರಿಯೆಯನ್ನು ಮಾಡಿಸ್ಬೇಕು. ಅದ್ರ ಜೊತೆಗೆ ಇವತ್ತು ಸರ್ಕಾರಿ ಕಚೇರಿಗಳಲ್ಲಿ ನಾವು ಎಷ್ಟೋ ಸರ್ಕಾರಿ ಕಚೇರಿಗಳನ್ನು ನೋಡ್ತಾ ಇದ್ದೀವಿ. ಇವತ್ತು 50% ಸರ್ಕಾರಿ ನೌಕರರು ಕೂಡ ಇವತ್ತು ಎನ್ರೋಲ್ಮೆಂಟ್ಗಳನ್ನು ಮಾಡಿಲ್ಲ. ಇದಕ್ಕೆ ಯಾರು ಜವಾಬ್ದಾರರು? ಇವತ್ತು ಯಾಕೆ ಚುನಾವಣಾ ಆಯೋಗ ಕಣ್ಣನ್ನು ಮುಚ್ಕೊಂಡು ಕೂತಿದೆ? ಇವತ್ತು ಪ್ರಾದೇಶಿಕ ಆಯುಕ್ತರು ಏನು ಮಾಡ್ತಾ ಇದ್ದಾರೆ? ಇವತ್ತು ಜಿಲ್ಲಾ ಅಧಿಕಾರಿಗಳು ಏನು ಮಾಡ್ತಾ ಇದ್ದಾರೆ? ಯಾಕೆ ಇವತ್ತು ಎಲ್ಲ ಡಿಪಾರ್ಟ್ಮೆಂಟ್ಗಳಿಗೆ ನೋಟಿಸನ್ನು ಕೊಟ್ಟು ಯಾರೆಲ್ಲ ಪದವೀಧರ ಇದ್ದೀರಿ ನೀವು ಎಲ್ಲರೂ ಕೂಡ ಎನ್ರೋಲ್ಮೆಂಟ್ ಮಾಡಿಸ್ಬೇಕು ಅಂತೇಳಿ ಯಾಕೆ ನೋಟಿಸ್ಗಳನ್ನು ಕೊಡ್ತಾ ಇಲ್ಲ? ಯಾಕೆ ಜವಾಬ್ದಾರಿಯಿಂದ ಕೆಲಸ ಮಾಡ್ತಾ ಇಲ್ಲ ಅನ್ನೋದು ಇವತ್ತ ನಮ್ಮ ಜನಸಾಮಾನ್ಯರಿಗೆ ಮತ್ತು ಹೈದರಾಬಾದ್ ಕರ್ನಾಟಕ ಜನರಿಗೆ ಇವತ್ತು ದೊಡ್ಡ ಪ್ರಶ್ನೆನೇ ಆಗಿ ಕಾಡ್ತಾ ಇದೆ. ಕಾರಣಕ್ಕಾಗಿ ಇವತ್ತು ನಾನು ಆಗ್ರಹವನ್ನು ಮಾಡ್ತಾ ಇದ್ದೀನಿ, ಈ ಕೂಡಲೇ ಮತ್ತೆ ಚುನಾವಣಾ ಆಯೋಗ ಮತ್ತು ಪ್ರಾದೇಶಿಕ ಆಯುಕ್ತರು ಚುನಾವಣಾ ಮತದಾರರ ನೋಂದಣಿಯನ್ನು, ಈಶಾನ್ಯ ಪದವೀಧರ ಮತದಾರರ ನೋಂದಣಿಯನ್ನು ಸಕ್ರಿಯವಾಗಿ ಮಾಡಬೇಕು ಅಂತೇಳಿ ಈ ಮೂಲಕ ನಾನು ಆಗ್ರಹವನ್ನು ಮಾಡ್ತಾ ಇದ್ದೀನಿ. ನನ್ನ ಹೆಸರು ಸೈಬಣ್ಣ ಜಮಾದಾರ್, ಈಶಾನ್ಯ ಪದವೀಧರ ಮತಕ್ಷೇತ್ರದ ಸೇವಾ ಆಕಾಂಕ್ಷಿ.